ಇವತ್ತು ನಮ್ಮ ಮುಳಬಾಗಲ್ ತಾಲೂಕಿನ ಏನು ಪ್ರಸಿದ್ಧ ಪುರಾತನ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ಯಾತ್ರೆ ನಿವಾಸವನ್ನು ಒಂದು ನವೀಕರಣಗೊಳಿಸಿ ಯಾತ್ರಿಗಳಿಗೆ ಬರ್ತಕ್ಕಂಥವ್ರಿಗೆ ತಂಗದಾಡುವನ್ನು ವ್ಯವಸ್ಥೆ ಮಾಡಲಿಕ್ಕೆಲ್ಲೂ ಇರಲಿಲ್ಲ ಸೊ ಆ ನಿಟ್ಟಿನಲ್ಲಿ ಒಂದು ಸುಸುಂದರವಾಗಿರ್ತಕ್ಕಂಥ ನಮ್ಮ ಪಟ್ಟಣದಲ್ಲಿ ಒಂದು ಏನಿವತ್ತು ಕುಡಿಕೊಡ್ತಾ ಬರ್ತಕ್ಕಂಥವ್ರಿಗೆ ಕೊಡ್ಲಿಕ್ಕೆ ಜಾಗ ಇರಲಿಲ್ಲ ಮುಡಿ ಕೊಡ್ತಕ್ಕಂಥ ಜಾಗವನ್ನು ರೆಡಿ ಮಾಡಿ ಯಾತ್ರಿಕರಿಗೆ ಮಲ್ಕೊಳ್ಳೋಕ್ಕೆ ಜಾಗವನ್ನು ರೆಡಿ ಮಾಡಿ ತಿಂಡಿ ವ್ಯವಸ್ಥೆಯನ್ನು ರೆಡಿ ಮಾಡಿ ಮಲ್ಕೊಳ್ಳೋಕ್ಕೆ ಒಳ್ಳೆ ರೂಮಗಳನ್ನು ವ್ಯವಸ್ಥೆ ಮಾಡಿ ಯಾತ್ರೆ ನಿವಾಸವನ್ನು ಇವತ್ತು ಏನು ಲೋಕಸಭೆ ಎಲೆಕ್ಷನ್ ಬರೋದ್ರಿಂದ ಎಲ್ಲವನ್ನು ರೆಡಿ ಮಾಡಿ ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ ಸೊ ಒಂದೊಂದೇ ಕೆಲಸವನ್ನು ಟೌನಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಈಗಾಗಲೇ ಗಡಿ ಗಡಿಭವನ ಕೂಡ ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತದೆ ಐಟೆಕ್ ಎ ಸಿ ಗಡಿ ಭವನವನ್ನು ನಾಳೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅದಾದಮೇಲೆ ನೇತಾದ ಕ್ರೀಡಾಂಗಣ ನವೀಕರಣ ಮಾಡಿ ಒಂದು ಐಟೆಕ್ ಹಗಲು ಮತ್ತು ರಾತ್ರಿ ಹುಲ್ಲು ಮತ್ತು ಬೆಳಕಿನ ಒಂದು ಹೈಟೆಕ್ ಕ್ರೀಡಾಂಗಣವನ್ನು ಒಂದು ವರ್ಕ್ನ ಚಾಲು ಕೊಡಬೇಕು ಅದಾದ ನಂತರ ಡಬಲ್ ರೌಡ್ ಮಾಡಿ ಲೈಟಿಂಗ್ ಅನಾವರಣವನ್ನು ಇದೇ ತಿಂಗಳಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸೊ ಒಂದೊಂದು ಕೆಲಸವನ್ನು ಟೌನ್ ಆವರಣದಲ್ಲಿ ಎಂಟು ಕೆರೆಗಳು ಮತ್ತು ಎಂಟು ಪಾರ್ಕ್ಗಳನ್ನು ಒಂದು ಅಮೃತ ಮಹೋತ್ಸವದಲ್ಲಿ ಸುಮಾರು ಹದಿನೈದು ಕೋಟಿ ಅಷ್ಟು ಅಮೌಂಟ್ನ ಬಿಡುಗಡೆ ಆಗಿ ಎಲ್ ಸಿ ಜಾರಿಯಾಗಿದೆ ಅದನ್ನು ವರ್ಕ್ ಸ್ಟಾರ್ಟ್ ಮಾಡಿ ಏನು ನಮ್ಮ ಮುಳಬಾಗಲ ತಾಲೂಕಿನ ಒಂದು ಆರ್ಟು ಹೃದಯ ಭಾಗದಲ್ಲಿರ್ತಕ್ಕಂಥ ಒಂದು ಟೌನ್ ಫಸ್ಟ್ ಸ್ಟಡಿ ಮಾಡಿ ಮತ್ತೊಮ್ಮೆ ಆ ಹಳ್ಳಿ ಪ್ರದೇಶಕ್ಕೆ ಕೂಡ ಕಾಲಿಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಇವತ್ತು ನಮ್ಮೆಲ್ಲರ ನಾಯಕರು ಒಗ್ಗೂಡಿ ಮತ್ತು ನಮ್ಮ ಕಮಿಷನರು ಮತ್ತು ನಮ್ಮ ಬಿ ಆರ್ ಎಮ್ಮು ನಮ್ಮ ಸುಬ್ರಹ್ಮಣ್ಯ ನಮ್ಮ ಲೀಡರ್ಗಳೆಲ್ಲ ಸೇರಿ ಇವತ್ತು ಯಾತ್ರೆ ಒಂದು ನಿವಾಸವನ್ನು ಇವತ್ತು ನಮ್ಮ ಕೈಯಿಂದ ಉದ್ಘಾಟನೆ ಮಾಡಿಕೊಡ್ತಾ ಇದ್ದೀವಿ ಶ್ರೀರಾಮ ಮಂದಿರ ಸೀರಾಮಂದ್ರ ಜೀರ್ಣೋದ್ಧಾರ ಇನ್ನಾಗಿಲ್ಲ ಅಲ್ಲ ಅದು ಒಂದೊಂದಾಗಿ ಕೆಲಸವನ್ನ ನಾನು ಸ್ಟಾರ್ಟ್ ಮಾಡಿದೀನಿ ಸರ್ ಸೀರಾಮಂದ್ರವನ್ನು ಅದು ರೆಡಿ ಮಾಡ್ಕೊಡ್ತೀವಿ ಜೀರ್ಣೋದ್ಧಾರ ಮಾಡ್ಕೊಡ್ತೀವಿ ಇನ್ನು ಸಾಕಷ್ಟು ವಿಚಾರಗಳು ಎಂಟು ನಗರ ತಂದ್ರ ಸ್ವಲ್ಪ ಅಮೌಂಟ್ ಹಾಕಿ ಅದೃಷ್ಟ ಮಾಡಿಕೊಟ್ಟಿದ್ವಿ ಈಗಾಗಲೇ ಕ್ಯಾಂಟೀನ್ ರೆಡಿ ಆಗಿದೆ ನಾಳೆ ತಿಂಗಳು ಇದೇ ತಿಂಗಳು ಕ್ಯಾಂಟೀನ್ ಇಂದಿರಾ ಕ್ಯಾಂಟೀನ್ ಕೂಡ ಉದ್ಘಾಟನೆ ಮಾಡ್ಬರ್ತಾಯಿದ್ವಿ ಮೊನ್ನೆ ಡಿ ಸಿ ಅವ್ರನ್ನ ಎಲ್ಲರೂ ಕರಿತಾ ಇದ್ದೀನಿ ಉದ್ಘಾಟನೆ ಮಾಡ್ಕೊಡ್ತಾ ಅದಾದ ನಂತರ ವಿತಿನ್ ಒಂದು ಫೋರ್ ತ್ರೀ ತ್ರೀ ಫೋರ್ ಮಂತ್ಸಲ್ಲಿ ಮ್ಯಾಕ್ಸಿಮಮ್ ಸಿಕ್ಸ್ ಮಂತ್ಸಲ್ಲಿ ನಮ್ಮ ಟೌನು ಏನಿದೆ ಅದು ಆ ರೂಪನ ಚೇಂಜ್ ಆಗ್ತದೆ ಅದು ಎಲ್ಲ ಥರ ರೆಡಿಯಾಗಿದೆ ರೂಪನ ಚೇಂಜ್ ಆಗ್ತದೆ ಇವತ್ತೇನು ನಾವು ಒಂದು ಅಭಿವೃದ್ಧಿ ಪದ ನಾವು ಏನು ಕೊಡಬೇಕು ಅದಕ್ಕೆಲ್ಲ ಒತ್ತು ಕೊಟ್ಟು ನಾವು ಮುಂದೆ ಬರ್ತಕ್ಕಂಥ ಕೆಲಸವನ್ನು ಕಳ್ಕೊಳ್ಳೋಣ Gracias.